ನಾಳ್ದು 29 ಮತ್ತು 30ನೇ ತಾರೀಕಿಗೆ ಪುತ್ತೂರು ಮಹಾಲಿಂಗೇಶ್ವರ ದೇವರು ಮಾರುಗದ್ದೆಯಲ್ಲಿ ನಡೆಯುವಂಥ ಶ್ರೀನಿವಾಸ ಕಲ್ಯಾಣೋತ್ಸವದ ಬ್ಯಾನರನ್ನು ಹರಿದು ಹಾಕಿರತಕ್ಕಂಥ ಘಟನೆಯ ಬಗ್ಗೆ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಳೆದ 2 ವರ್ಷದಿಂದ ಆ ಧಾರ್ಮಿಕ ಶ್ರದ್ಧೆಯ ಜೊತೆಗೆ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮವನ್ನು ಸಾರ್ವಜನಿಕರ ಸಹಯೋಗದ ಜೊತೆಗೆ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ನಮಗೆಲ್ಲರಿಗೂ ಅತ್ಯಂತ ನೋವನ್ನು ತಂದಿದೆ. ಯಾವ ಧಾರ್ಮಿಕ ಆಚರಣೆಯನ್ನು ಕೂಡ ಮಾಡೋದಕ್ಕೆ ವಿರೋಧ ಮಾಡಿರ್ತಕ್ಕಂಥ ಬೆಳವಣಿಗೆಗಳು ಮುಂದಿನ ದಿವಸಗಳಲ್ಲಿ ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ದುರಂತ ಸನ್ನಿವೇಶವನ್ನು ತಂದುಕೊಡ್ತದೆ ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಯಾರು ಅದನ್ನು ಮಾಡಿದ್ದಾರೆ, ದುಷ್ಕರ್ಮಿಗಳು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಆದರೆ ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಸಾವಿರಾರು ತರುಣರು ರಾತ್ರಿ ಹಗಲು ಆ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥ ತಪ್ಪಿಗೆ ಆ ತಾಯಿ ಅವರಿಗೆ ಶಾಸ್ತಿಯನ್ನು ಕರುಣಿಸಬೇಕು ಮತ್ತು ಮುಂದಿನ ದಿವಸದಲ್ಲಿ ಯಾರಿಗೂ ಕೂಡ ಈ ರೀತಿಯ ಕೃತ್ಯವನ್ನು ಮಾಡೋದಕ್ಕೆ ಆ ತಾಯಿ ಮತ್ತು ನಾವೆಲ್ಲರೂ ಆರಾಧನೆ ಮಾಡತಕ್ಕಂತಹ ಮಹಾಲಿಂಗೇಶ್ವರ ದೇವರು ಈ ರೀತಿಯ ಘಟನೆ ನಡೆಯುವುದಕ್ಕೆ ಪುತ್ತೂರಿನಲ್ಲಿ ಆಸ್ಪದವನ್ನು ಕೊಡಬಾರದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಸಾರ್ವಜನಿಕರ ಜೊತೆ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಯಾರು ದುಷ್ಕರ್ಮಿಗಳು ಯಾರು ಮಾಡಿದ್ದಾರೆ ಅವರಿಗೆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡಲಿ. ನಾಳೆ ದಿನ ಆ ಕಾರ್ಯಕ್ರಮ ಅದು ಹಿಂದೂ ಸಮಾಜದ ಕಾರ್ಯಕ್ರಮ, ಒಂದು ಧರ್ಮದ ಮುಂದೆ ಇರತಕ್ಕಂಥ ನೂರಾರು ಸವಾಲುಗಳಿಗೆ ಕಳೆದ 99 ವರ್ಷಗಳಲ್ಲಿ ಸುದೀರ್ಘವಾಗಿ ಸಮಾಜಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಯನ್ನು ಸಾಕಾರಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಡೆಯತಕ್ಕಂತಹ ಕಾರ್ಯಕ್ರಮ. ಅದಕ್ಕೋಸ್ಕರ ಅದು ಹಿಂದೂ ಸಮಾಜದ ಎಲ್ರಿಗೂ ಕೂಡ ಈ ರೀತಿಯ ಆ ಘಟನೆಯಿಂದ ಅತ್ಯಂತ ನೋವಾಗಿದೆ. ಆ ಹಿನ್ನೆಲೆಯಲ್ಲಿ ತಾಯಿಯ ಆಶೀರ್ವಾದ ಮತ್ತು ಮಹಾಲಿಂಗೇಶ್ವರನ ಆಶೀರ್ವಾದದಿಂದ ಆ ಕಾರ್ಯಕ್ರಮದ ಯಶಸ್ವಿಗೆ ಆ ಭಗವಂತ ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯ ಜೊತೆಗೆ ಯಾರಿಗೂ ಕೂಡ ಈ ರೀತಿಯ ವ್ಯವಸ್ಥೆಯನ್ನು ಮಾಡೋದಕ್ಕೆ ಮುಂದಿನ ದಿವಸದಲ್ಲಿ ಆ ಬುದ್ಧಿಯನ್ನು ಕೊಡದಿರಲಿ ಅಂತಕ್ಕಂಥ ಪ್ರಾರ್ಥನೆ ನಮ್ಮದಿದೆ ಅಷ್ಟೇ.
ಸರ್, ಯಾರಾದ ಮೇಲೆ ಅನುಮಾನ ಇದೆಯಾ?
ಇಲ್ಲ, ನಮ್ಗೆ ಯಾರ ಮೇಲೆ ಅನುಮಾನ ಇದೆ. ಯಾರು ಮಾಡಿದ್ದಾರೆ ಅನ್ನುವಂಥದ್ದನ್ನು ಆ ತಾಯಿಗೆ ಮತ್ತು ಭಗವಂತನಿಗೆ ಗೊತ್ತಿದೆ. ಅದಕ್ಕೆ ಅವರೇ ಉತ್ತರವನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಹಿಂದೂ ಸಮಾಜದ ಮುಂದೆ ಇದೆ. ಹಿಂದೂ ಸಮಾಜದ ಕೆಲಸ ಕಾರ್ಯಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ನೂರಾರು ಸಂದರ್ಭಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿದೆ. ಆ ಹಿನ್ನೆಲೆಯಲ್ಲಿ ಆ ದೇವರು ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸಲಿ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಾರ್ಥನೆ.
ಸರ್, ಸ್ವಧರ್ಮೀಯರೇ ಮಾಡಿರ್ಬೋದಾ ಅಥವಾ ಅನ್ಯ ಧರ್ಮದವರು ಮಾಡಿರ್ಬೋದಾ?
ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡುವುದಿಲ್ಲ, ಅದರ ಬಗ್ಗೆ ಯಾವುದೇ ಹೇಳಿಕೆಯನ್ನು ಕೊಡುವುದಿಲ್ಲ. ಯಾರು ಮಾಡಿದ್ದಾರೆ ಅದು ಯಾರು ಇರ್ಬೋದು, ಯಾರು ಮಾಡಿದರೂ ಕೂಡ ಅದು ತಪ್ಪು. ಕಾರ್ಯಕ್ರಮದ ಆ ಪ್ರಚಾರದ ದೃಷ್ಟಿಕೋನದಿಂದ ಇದು ಯಾರ್ದು ಮನೆಯ ಕಾರ್ಯಕ್ರಮ ಅದು, ಇದು ಧರ್ಮದ ಕಾರ್ಯಕ್ರಮ, ಹಿಂದುತ್ವದ ಕಾರ್ಯಕ್ರಮ, ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆಗಳು ನಡೆಯುವಂಥದ್ದು ನಮಗೆಲ್ಲರಿಗೂ ಹಿಂದೂ ಸಮಾಜಕ್ಕೆ ಅತ್ಯಂತ ನೋವನ್ನು ತಂದಿದೆ. ನಾನು ಮತ್ತೆ ಮತ್ತೆ ಹೇಳುವಂಥದ್ದು, ಹಿಂದೂ ಸಮಾಜಕ್ಕೆ ನೋವನ್ನು ತಂದಿದೆ. ಆ ಹಿನ್ನೆಲೆಯಲ್ಲಿ ಆ ಕಾರ್ಯವನ್ನು ಮಾಡೋದಕ್ಕೆ ಮುಂದಿನ ದಿವಸದಲ್ಲಿ ಕೂಡ ತಾಯಿ ಮಹಾಲಿಂಗೇಶ್ವರ ದೇವರು ಶಕ್ತಿಯನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ಯಾವಾಗ ಅಳವಡಿಸಿದೆ ಈ ಬ್ಯಾನರ್?
ಸುಮಾರು 15 ದಿವಸಗಳ ಹಿಂದೆ ಈ ಬ್ಯಾನರನ್ನು ಅಳವಡಿಸಿದ್ದು. ಪ್ರತಿ ಗ್ರಾಮ ಗ್ರಾಮದಲ್ಲಿ ಕಾರ್ಯಕರ್ತರು ಈ ಕಾರ್ಯಕ್ರಮದ ಪ್ರಚಾರವನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಕಾರ್ಯ ಯಾವುದೇ ಅಪೇಕ್ಷೆ ಇಲ್ಲದೆ ಕಾರ್ಯಕರ್ತರ ಶ್ರಮದಿಂದ ಆಗ್ತಾ ಇದೆ. ಈ ರೀತಿಯ ವ್ಯವಸ್ಥೆಗಳು ನಡೀತಾ ಇರುವಂಥದ್ದು ಸಮಾಜದ ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು.
ನಿನ್ನೆ ರಾತ್ರಿ ನೀವೇನಾದರೂ ಇರಲಿಲ್ಲ?
ರಾತ್ರಿ ನಾವು 1 ಗಂಟೆವರೆಗೂ ಆ ಬಲ್ನಾಡಿ ತಿರುಗುವಲ್ಲಿ ನಿನ್ನೊಂದು ವಾಹನ ಡಿಕ್ಕಿಯಾಗಿ 2 ಹಸುಗಳಿಗೆ ತುಂಬ ಇದಾಗಿತ್ತು. ಅದಕ್ಕೋಸ್ಕರ ಡಾಕ್ಟ್ರನ್ನು ಕರೆದು ಅದನ್ನು ಹಸುವಿಗೆ ಚಿಕಿತ್ಸೆ ಮಾಡಿ ನಾವು ಹೋಗುವಾಗ 1 ಗಂಟೆವರೆಗೆ ಇದ್ದೇವೆ. ಎಷ್ಟು ಹೊತ್ತಿಗೆ ಆಗಿದೆ ಅನ್ನುವಂಥದ್ದು ಗೊತ್ತಿಲ್ಲ, CCTVಯಲ್ಲಿ ಇರ್ಬೋದು.
ಸರ್, ಪುತ್ತಿಲ ಪರಿವಾರ ಮತ್ತು ಬಿಜೆಪಿಯ ನಡುವಿನ ವ್ಯತ್ಯಾಸ ಇನ್ನೂ ಕೂಡ ಸರಿ ಆಗಲಿಲ್ಲ ಅಂತ ಇದೆ. ಸೊ ಬಹುಶಃ ಅದರ ಹಿನ್ನೆಲೆಯಲ್ಲಿ ಬಿಜೆಪಿಗರು ಇದನ್ನು ಮಾಡಿರ್ಬೋದು ಅಂತ ಏನಾದರೂ ಇದೆಯಾ
ಗೊತ್ತಿಲ್ಲ. ಖಂಡಿತ ಈ ಬಗ್ಗೆ ನಾನು ಯಾವುದೇ ಹೇಳಿಕೆಯನ್ನು ನೀಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ನಾವೆಲ್ಲರೂ ಕೂಡ ಸ್ವಯಂ ಸೇವಕರಾಗಿ ಜೊತೆ ಜೊತೆಗೆ ಕೆಲಸ ಮಾಡುವವರು. ಒಂದಷ್ಟು ಸಣ್ಣ ಭಿನ್ನಾಭಿಪ್ರಾಯಗಳು ಎಲ್ಲ ವ್ಯವಸ್ಥೆಗಳ ಅಡಿಯಲ್ಲಿ ಇರ್ತದೆ. ಆದರೆ ಆ ವಿಚಾರವನ್ನು ಮತ್ತು ಇದಕ್ಕೆ ತುಲನೆ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳಬಲ್ಲೆ. ಯಾರು ಮಾಡಿದ್ದಾರೆ, ಅದು ಯಾರು ಮಾಡಿದರೂ ಕೂಡ ಅವರಿಗೆ ಭಗವಂತ ಈ ರೀತಿಯ ಕೃತ್ಯವನ್ನು ಮಾಡೋದಕ್ಕೆ ಮುಂದಿನ ದಿವಸದಲ್ಲಿ ಅವಕಾಶವನ್ನು ಕೊಡಬಾರದು ಅಂತಕ್ಕಂಥ ಪ್ರಾರ್ಥನೆ ನಮ್ಮದು ಮಾತ್ರ ಇದೆ.
ಸರ್? ಅಟಲ್ ವಿರಾಸತ್ ಕಾರ್ಯಕ್ರಮಕ್ಕೆ ಪುತ್ತಿಲರವರು ಗೈರಾಗಿದ್ದರು ಯಾಕೆ?
ನೋಡಿ, ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಯಾರನ್ನ ಬರಬೇಕು ಯಾರು ಬರಬಾರದು ಅಂತ ನಿಶ್ಚಯ ಮಾಡುವವರು ಭಾರತೀಯ ಜನತಾ ಪಕ್ಷದವರು. ಅವರ ನಾಯಕರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ ನಮಗೆ. ಆಮಂತ್ರಣ ಪತ್ರಿಕೆ ನನಗಂತೂ ಬಂದಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಪಕ್ಷದ ಪದಾಧಿಕಾರಿ ಅಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಬೇರೆ ಬೇರೆ ಕಾರಣಗಳಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅದರ ಬಗ್ಗೆ ಜಾಸ್ತಿ ವಿಶ್ಲೇಷಣೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯ.
MLC ಅವರು ಕರೆ ಮಾಡಿದ್ರು ಅಂತ ಇದ್ರು ನಿಮಗೆ.
ಖಂಡಿತ ನಮಗೆ ಯಾರ್ದು ಕರೆ ಬರಲಿಲ್ಲ. ನಾನು ಯಾರ್ದು ಕರೆ ಬಂದರೂ ಕೂಡ ಸ್ವೀಕಾರ ಮಾಡುವವನು. ರಾತ್ರಿ 12, 2 ಗಂಟೆಗೆ ಕರೆ ಮಾಡಿದರೂ ಕೂಡ ನಾ ಸ್ವೀಕಾರ ಮಾಡತಕ್ಕಂಥ ಜಾಯಮಾನ ನನ್ನ ಬದುಕಿನಲ್ಲಿ ನಡೆದು ಬಂದಿದೆ. ಆ ಪರಿಣಾಮ ಇವತ್ತು ಸಮಾಜ ನಮಗೆಲ್ಲರಿಗೂ ಒಂದಷ್ಟು ಕೆಲಸವನ್ನು ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಿದೆ ಮತ್ತು ನಮ್ಮ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಯಶಸ್ವಿಯಾಗುವುದಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಮಾಜದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಬೆಳವಣಿಗೆಗಳು ಸಾಕ್ಷಿಯಾಗಿದೆ. ಬೇರೆ ಬೇರೆ ಸಂಗತಿಗಳು, ಅಮಿತ್ ಶಾ ಫೋನ್ ಮಾಡಿದರು ಅನ್ನುವರಿದ್ದಾರೆ, ಬೇರೆ ಬೇರೆ ಸಂಗತಿಗಳನ್ನು ಈ ರಾಜಕಾರಣದಲ್ಲಿ ಮಾಡುವವರಿದ್ದಾರೆ. ಆದರೆ ಧರ್ಮಕ್ಕೆ ಮತ್ತು ರಾಜಕಾರಣಕ್ಕೆ ತುಲನೆಯನ್ನು ಮಾಡಿ ಅದನ್ನು ಜೊತೆ ಜೊತೆಯಾಗಿ ಅದನ್ನು ವಿಶ್ಲೇಷಣೆ ಮಾಡುವ ನಾನಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ರಿಗೂ ಯಾರು ತಪ್ಪು ಮಾಡಿದಾರ ಯಾರು ಸರಿ ಮಾಡಿದಾರ ಅನ್ನುವಂಥದ್ದು ಪ್ರಶ್ನೆ ಅಲ್ಲ. ಎಲ್ರಿಗೂ ಭಗವಂತ ಒಳ್ಳೆಯದು ಕೊಡಲಿ. ಹಿಂದೂ ಸಮಾಜ ವನ್ನ ರಕ್ಷಣೆ ಮಾಡತಕ್ಕಂಥ ಶಕ್ತಿಯನ್ನು ಭಗವಂತ ನಮಗೆಲ್ರಿಗೂ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆ ಮಾತ್ರ ನಮ್ಮದಿದೆ.